ನಮಸ್ಕಾರ ಎಲ್ರಿಗೂ, welcome to Umagouda's creative world. ನಾನಿವತ್ತು ಪಿಜ್ಜಾ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, please like, share and subscribe. ಈ ಪಿಜ್ಜಾ ತುಂಬಾ ಹೆಲ್ತಿ ಮತ್ತು ಟೇಸ್ಟಿ ಕೂಡ. ಇದನ್ನು ಮನೇಲೇ ಈಸಿಯಾಗಿ ಮಾಡ್ಬೋದು. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್, ಫಸ್ಟು ನಮಗೆ ಪಿಜ್ಜಾ ಬೇಸ್ ಬೇಕು. ಇದು ಪಿಜ್ಜಾ ಬೇಸು. ಮತ್ತು ಸಣ್ಣ ಕಟ್ ಮಾಡಿರೋ ಆನಿಯನ್ಸ್, ಟೊಮ್ಯಾಟೊ ಮತ್ತು ಕ್ಯಾಪ್ಸಿಕಮ್ ಮತ್ತು ಪನ್ನೀರ್ ಬೇಕು. ಕಾರ್ನ್ ಕೂಡ ಆ್ಯಡ್ ಮಾಡ್ಬೋದು. ನಿಮಗೇನಾದರೂ ಆನಿಯನ್ ಇಷ್ಟ ಆಗಿಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದಕ್ಕೆ ನಾನು ಫನ್ ಫುಡ್ಸ್ ಡಾಕ್ಟರ್ ಓಟ್ಕರ್ ಪಿಜ್ಜಾ ಮತ್ತು ಪಾಸ್ತಾ ರೆಡ್ ಸಾಸ್ ತೊಗೊತಾ ಇದ್ದೀನಿ. ಮತ್ತು ಈ ಬೌಲಲ್ಲಿ ಸಾಲ್ಟ್, ಇದರಲ್ಲಿ ಉಪ್ಪು ಮತ್ತು ರೆಡ್ ಚಿಲ್ಲಿ ಪೌಡರ್ ಮತ್ತು ಚಾಟ್ ಮಸಾಲ ಹಾಕಿದ್ದೀನಿ. ನಾನು ಮಿಲ್ಕಿ ಮಿಸ್ಟ್ ಚೀಸ್ ತೊಗೊತಾ ಇದ್ದೀನಿ. ಸೀಸನಿಂಗ್ ತೊಗೊತಾ ಇದ್ದೀನಿ, ಪಿಜ್ಜಾ ಸೀಸನಿಂಗು. ನೆಕ್ಸ್ಟು ನಾನು ಪಿಜ್ಜಾ ಬೇಸ್ಗೆ ರೆಡ್ ಸಾಸ್ ಹಾಕಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಒಂದು ಸ್ಪೂನ್ ಹೆಲ್ಪಿಂದ. ಹೀಗೆ ನೀಟಾಗಿ ಎಲ್ಲ ಕಡೆಯೂ ಈ ಥರ ರೆಡ್ ಸಾಸನ್ನ ಹಚ್ಚಿ ಆಮೇಲೆ ಅದಕ್ಕೆ ಆನಿಯನ್ಸ್ನ ಹಾಕ್ತಾಯಿದ್ದೀನಿ. ಪೀಸ್ ಮಾಡಿರೋ ಈರುಳ್ಳಿನ ಎಲ್ಲ ಕಡೆಯೂ ಹಾಕ್ತಾಯಿದ್ದೀನಿ. ಮತ್ತು ಕ್ಯಾಪ್ಸಿಕಮ್ನು ಎಲ್ಲ ಕಡೆಯೂ ಈ ಥರ ಹಾಕ್ತಾಯಿದ್ದೀನಿ. ಮತ್ತು ಟೊಮ್ಯಾಟೊನು ಕೂಡ ಎಲ್ಲ ಕಡೆಯೂ ಈ ಥರ ಹಾಕ್ತಾಯಿದ್ದೀನಿ. ಮತ್ತು ಪನ್ನೀರ್ ಕೂಡ ಇದೇ ಥರ ಹಾಕಬೇಕು. ಈಗ ನಾನು ಸಣ್ಣ ಕಟ್ ಮಾಡಿರೋ ಚೀಸ್ನ ಕೂಡ ಈ ಥರ ಹಾಕ್ತಾಯಿದ್ದೀನಿ ಪೀಸಸ್ನ. ನೆಕ್ಸ್ಟು 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಇದ್ರ ಬದಲು ಆಲಿವ್ ಆಯಿಲ್ ಕೂಡ ನೀವು ಹಾಕ್ಕೋಬೋದು, it's optional, ನಿಮಗೆ ಬೇಕಂದರೆ ಹಾಕಿ, ಇಲ್ಲಾಂದರೆ ಇಲ್ಲ. ಮತ್ತು ಚಾಟ್ ಮಸಾಲದು ಮಿಕ್ಸ್ ಕೂಡ ಹಾಕ್ತಾಯಿದ್ದೀನಿ. ಇದು ಓವೆನ್ದು ಬೇಸ್ ಪ್ಲೇಟ್, ಇದ್ರ ಮೇಲೆ ಪಿಜ್ಜಾ ರೆಡಿ ಮಾಡಿರೋ ಪಿಜ್ಜಾನ ಈ ಥರ ಇಡ್ತಾಯಿದ್ದೀನಿ. ಮತ್ತು ಓವೆನ್ ಓಪನ್ ಮಾಡಿ ಓವೆನಲ್ಲಿಟ್ಟು ಪಿಜ್ಜಾ ಆಪ್ಷನ್ ಇರುತ್ತೆ, ಪಿಜ್ಜಾ ಬೇಕಿಂಗ್ಗೆ ಆಪ್ಷನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡ್ತಾಯಿದ್ದೀನಿ. ಈಗ ಪಿಜ್ಜಾ ಇಟ್ಟಿದ್ದೀನಿ. ಈಗ ಪಿಜ್ಜಾ ರೆಡಿ ಆಗಿದೆ. ಓವನಿಂದ ಹೊರಗಡೆ ತೆಗೆದಿದ್ದೀನಿ. ಪಿಜ್ಜಾ ನೀಟಾಗಿ ಬೆಂದಿದೆ. ಈಗ ಒಂದು ಚಾಕು ಹೆಲ್ಪಿಂದ 4 ಪೀಸಸ್ ಆಗಿ ಕಟ್ ಮಾಡ್ತಾಯಿದ್ದೀನಿ.